ಮೊನ್ನೆ ನಾವು ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಗೆ ಆರ್ ಟಿ ಐಯನ್ನು ಹಾಕಿದ್ದು. ಈ ಬಿಗ್ ಬಾಸ್ ಅನ್ನ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಲೈಸೆನ್ಸ್ ಏನಾದ್ರು ಪಡ್ಕೊಂಡಿದಾರಾ ಅಂತ. ಬಿಗ್ ಬಾಸೇ ಇಲ್ಲಿಗಲ್ ಪ್ರೋಗ್ರಾಮು. ಇಡೀ ಕರ್ನಾಟಕದ ಜನತೆಗೆ ನಾನು ಹೇಳುವಂಥದ್ದು, ಬಿಗ್ ಬಾಸ್ ಪ್ರೋಗ್ರಾಮನ್ನೇ ಇಲ್ಲಿಗಲ್ ಆಗಿ ಮಾಡ್ತಿರುವಂಥದ್ದು. ನೋಡಿ, ನಿಮಗೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನೋಡಿ. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಬಿಗ್ ಬಾಸ್ ಶೋ ಅನ್ನ ನಡೆಸೋದಕ್ಕೆ ಯಾವುದೇ ಪರ್ಮಿಷನ್ ಇಂದ ಅಥವಾ ನಮ್ಮ ಪಂಚಾಯತಿಯಿಂದ ಯಾವುದೇ ಎನ್ ಒ ಸಿಯನ್ನ ಕೊಟ್ಟಿಲ್ಲ ಅಂತ ಪಂಚಾಯಿತಿಯಿಂದ ಎಂಡೋರ್ಸ್ಮೆಂಟ್ ಬಂದಿದೆ. ಇನ್ನು ಯಾವ ಪುರುಷಾರ್ಥಕ್ಕೆ ಇವರು ಬಿಗ್ ಬಾಸ್ ಶೋನ ನಡೆಸಬೇಕು? ಆಮೇಲೆ ಬಿಗ್ ಬಾಸ್ ಅಂತೂ ಎಷ್ಟು ಇಲ್ಲಿಗಲ್ ಅಂದ್ರೆ, ಕಾನೂನು ಬಾಹಿರವಾಗಿ ಈ ಶೋಗಳನ್ನ ನಡೆಸ್ತಿದ್ದಾರೆ ಅಂದ್ರೆ, ಬಿಗ್ ಬಾಸ್ಗೆ ಯಾವುದೇ ತರನಾದ ಒಂದು ಲೈಸೆನ್ಸ್ ಸಹ ಇಲ್ಲ. ಯಾವುದೇ ಒಂದು ಕಮರ್ಷಿಯಲ್ ಬಿಸ್ನೆಸ್ಸು, ಒಂದು ಹೋರಾಟಗಳನ್ನ, ಒಂದು ಪ್ರೋಗ್ರಾಮ್ಗಳನ್ನ ಮಾಡಬೇಕು ಅಂದ್ರೆ ಎಲ್ಲ ರೀತಿಯ ಲೈಸೆನ್ಸ್ಗಳು ಇರಬೇಕು. ಈಗ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಒಂದು ಐನೂರು ಜನ ಕೆಲಸ ಕಾರ್ಮಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಲೇಬರ್ ಲೈಸೆನ್ಸೇ ಇಲ್ಲ. ಯಾವ್ದಾನು ಒಂದು ಕಡೆ ಒಂದು ಒಂದು ಶೋ ಅನ್ನ ಮಾಡ್ತೀವಿ ಅಂದ್ರೆ ಅಲ್ಲಿ ಸಂಬಂಧಪಟ್ಟ ಸ್ಥಳಕ್ಕೆ ಲೈಸೆನ್ಸ್ ಇರಬೇಕು. ಲೇಬರ್ಸ್ಗಳನ್ನ ಎಲ್ಲೋ ಒಂದ್ ಕಡೆಯಿಂದ ಕರ್ಕೊಂಡು ಹೋಗ್ತಾರೆ, ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಕಮಿಷನರ್ ಇಂದ ಪರ್ಮಿಷನ್ ಇದೆಯಾ? ಅಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಿಗೆ E S I P F ಕೊಡ್ತಿದಾರಾ? ಕರ್ಕೊಂಡು ಹೋಗ್ತಾರೆ, ಕೂಲಿ ಕೆಲಸ ಮಾಡ್ತಾರೆ, ತಗೊಂಡೋಗಿ ಬಿಸಾಕ್ತಾರೆ. ಹೆಚ್ಚು ಕಮ್ಮಿ ಆಯ್ತು, ಫೈರ್ ಲೈಸೆನ್ಸ್ ಇರುತ್ತಾ ಇವ್ರ ಹತ್ರ? ಅಲ್ಲಿ ಲೋಕಲ್ ಅಲ್ಲಿ ನೀವು ಆ ಬಿಸ್ನೆಸ್ ಅನ್ನ ಮಾಡುವಂತ ಕ್ಷೇತ್ರ ವ್ಯಾಪ್ತಿನಲ್ಲಿ ಆ ಗ್ರಾಮ ಪಂಚಾಯಿತಿನೇ, ಅದ ಗ್ರಾಮ ಪಂಚಾಯಿತಿನೇ ನಿಮ್ಗೆ ಎನ್ ಒ ಸಿಯನ್ನ ಕೊಟ್ಟಿಲ್ಲ ಅಂದಮೇಲೆ ನಿಮ್ಗೆ ಯಾವ ಅಧಿಕಾರ ಮತ್ತು ಯಾವ ಇದ್ರ ಮೇಲೆ ನೀವು ಪ್ರೋಗ್ರಾಮ್ ಅನ್ನ ನಡೆಸ್ತಾ ಇರ್ತೀರಾ? ಎಲ್ಲ ಅಧಿಕಾರದ ದುರುಪಯೋಗ. ಯಾರು ಬಂದ್ರು ನಮ್ನ ಯಾರು ಕೇಳ್ತಾರೆ? ಏನ್ ಬೇಕಾದ್ರೂ ಮಾಡ್ಕೋಬಹುದು ಕರ್ನಾಟಕದಲ್ಲಿ. ಜನ ಮುಗ್ದ್ರು, ನಮ್ ಜನ ಏನು ಪ್ರಶ್ನೆ ಮಾಡಲ್ಲ. ಯಾವ್ದೋ ಒಂದು ಪ್ರೋಗ್ರಾಮ್ ಮಾಡ್ತಾರ, ನೋಡ್ತಾರ ಅಷ್ಟೇ ಜನ ಪಾಪ. ಹಾಗಾಗಿ ಈ ಬಿಗ್ ಬಾಸ್ ಶೋ ಅನ್ನೋದು ಒಂದು ವರ್ಸ್ಟ್ ಶೋ. ಅದು ಕಂಟೆಂಟ್ ಕಂಟೆಂಟೇ ಇಲ್ಲ ಅದರಲ್ಲಿ. ಈ ಹಾಳಾದ ಪ್ರೋಗ್ರಾಮನ್ನ ಜನ ನೋಡಿಕೊಂಡು ಹಾಳಾಗ್ತಿದ್ದಾರೆ. ಟಿ ಆರ್ ಪಿನೇ ಬೇಸ್ ಮಾಡಿಕೊಂಡು ಜನಗಳನ್ನ ಮಂಗರನ್ನಾಗಿ ಮಾಡುವಂಥ ಒಂದು ಅಧ್ವಾನ ಶೋ ಅಂದ್ರೆ ಬಿಗ್ ಬಾಸ್. ಯಾವುದು ಲೈಸೆನ್ಸ್ ಇಲ್ಲ, ಜನಗಳಿಗೆ ಯಾವುದು ಉತ್ತೇಜನ ಇಲ್ಲ, ಸ್ಟೂಡೆಂಟ್ಸ್ಗಳಿಗೆ ಉತ್ತೇಜನ ಇಲ್ಲ, ಈಗ ಹೆಣ್ಣುಮಕ್ಕಳಿಗೆ ಉತ್ತೇಜನ ಇಲ್ಲ, ಅದರಲ್ಲಿ ಲೈಸೆನ್ಸೇ ಇಲ್ಲ ಮೇಯ್ನಾಗಿ. ಈ ಥರ ಒಂದು ಡಬ್ಬ ಡಕೋಟ ಒಂದು ಲೈವ್ ಶೋನ ನಾವು ನೋಡ್ತೀವಿ. ಹಾಗಾಗಿ ಈ ಬಿಗ್ ಬಾಸ್ ಶೋನ ಬ್ಯಾನ್ ಮಾಡಬೇಕು ಸರ್ಕಾರದ ಕಡೆಯಿಂದ ಒಂದು ಮನವಿಯನ್ನು ನಾನು ಎಂಟರ್ಟೈನ್ಮೆಂಟ್ ತೊಗೊಂಡಿರ್ಬೋದು, ನಾವು ಬಿಸ್ನೆಸ್ ಪರ್ಪಸಲ್ಲಿ ಮಾಡೋಕ್ಕಾಗಲ್ಲ. ಈ ನಾನು ಇದನ್ನೇ ಹೇಳಿದೆ, ಸಾರ್ವತ್ರಿಕವಾಗಿ ಒಂದು ಲೈಸೆನ್ಸನ್ನು ಪಡ್ಕೊಂಡಿರ್ತಾರೆ ಅವರು. ಈ ಜನಗಳಿಗೆ ನಾವು ಪ್ರಸಾರ ಮಾಡ್ತೀವಲ್ಲ, ಕ್ಲೀನ್ ಅಂಡ್ ಕ್ಲಿಯರ್ ಎಂಟರ್ಟೈನ್ಮೆಂಟ್ನ ಕೊಡ್ಬಿಡ್ಲಿ ನೋಡೋಣ, ಆಗತ್ತಾ? ಬರೀ ಡಬಲ್ ಮೀನಿಂಗ್ ಡೈಲಾಗ್ನೇ ಓಡಿಸ್ತಾರೆ. ಅದ್ಯಾವ್ದು ಇದು ಕಾಮಿಡಿ ಶೋಗಳಲ್ಲಿ you certificate ಇದೆಯಾ ಇವ್ರ ಹತ್ರ?
ಎಂಟರ್ಟೈನ್ಮೆಂಟ್ ಅದನ್ನು ಎಂಟರ್ಟೈನ್ಮೆಂಟೇ. ಕಾನೂನಲ್ಲಿ ಹೇಳುವಂಥದ್ದು ಸಾರ್ವತ್ರಿಕವಾಗಿ ನೀವು ಯಾವುದೇ ವಿಡಿಯೋಗಳನ್ನು ಪ್ರಸಾರ ಮಾಡುವಂಥ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳಿಗೆ ಅದು ಎಫೆಕ್ಟ್ ಆಗಬಾರ್ದು, ಇದು ಕಾನೂನಿದು. ಅಶ್ಲೀಲ ಸಂಭಾಷಣೆಗಳನ್ನು ಮಾಡೋ ಹಾಗಿಲ್ಲ, ಹೆಣ್ಣು ಮಕ್ಕಳಿಗೆ ತೇಜೋವಧೆ ಮಾಡಂಗಿಲ್ಲ, ಯಾವುದೇ ಧರ್ಮ ಜಾತಿ ಲಿಂಗಗಳ ಆಧಾರದಲ್ಲಿ ಬೇರ್ಪಡಿಸಿ ಮಾಡ್ಕೊಂಗಿಲ್ಲ. ಈ ಎಲ್ಲದನ್ನು ಯಾವ್ದೊಂದು ಒಂದು ಚಾನಲ್ ಏನಾದ್ರು ಮಾಡ್ತಾ ಇದೆಯೇನ್ರಿ? ಒಂದೇ ಒಂದು ಚಾನಲ್ ಹೆಸರು ಕೊಡ್ರಿ ನೋಡೋಣ. ಈಗೂ ಹೇಳ ಯಾವ ಚಾನಲ್ ಮಾಡ್ತಾ ಇದೆ ಅಂತ. ಚಂದನ ಬಿಟ್ರೆ ಇನ್ಯಾವುದೂ ಮಾಡಲ್ಲ. ಎಷ್ಟು ಸುಸಂಬದ್ಧವಾಗಿ ಪ್ರೋಗ್ರಾಮ್ಗಳನ್ನ ನಡ್ಸ್ಕೊಳ್ಳುತ್ತೆ ಅದು ಅಂದರೆ, ಕ್ಲೀನಾಗಿ ಕಾನೂನು ಬಾ ಕಾನೂನುಬದ್ಧವಾಗಿ ನಡ್ಸ್ಕೊಳ್ಳುತ್ತೆ ಅದು. ಅಂದರೆ ಲೀಗಲ್ ಅಡ್ವೈಸರು ಕಮ್ಮಿ ಅಂದರೆ ಒಂದು ಹತ್ತು ಜನ ಲೀಗಲ್ ಅಡ್ವೈಸರ್ ಇದ್ದಾರೆ. ಸರ್ಕಾರದಿಂದ ಬರೋದ್ರಿಂದ ಪ್ರತಿಯೊಂದನ್ನು ಸಹ ಕ್ಲೀನಾಗಿ ನೋಡ್ಕೊಂಡು ಹೋಗ್ತಾ ಇರುತ್ತೆ. ಈಗ ನಾನು ಹೇಳಿದೆ ನೋಡಿ ನಿಮಗೆ, ಒಂದಷ್ಟು ಸುದ್ದಿ ಪ್ರಸಾರ ಮಾಧ್ಯಮಗಳಿದೆಯಲ್ಲ, ಒಂದೊಂದು ಚಾನಲ್ ಮೇಲೆ ನಾನು ಹೇಳ್ತೀನಿ ಕೇಳಿ, ಪವರ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಇನ್ನೂರು ಇನ್ನೂರು ಕೇಸ್ಗಳಿದೆ ರೀ. ಅದ್ಯಾವುದೋ ಇದು ಒಂದು ಚಾನಲ್ ಆರ್ನೂರು ಕೇಸ್ ಇದೆ, ಬರೀ ಡಿಫಾಮೇಷನ್ನೇ, ಬಾಯಿಗೆ ಬಂದು ತಗೊಂಡೋಗಿ ಪ್ರಸಾರ ಮಾಡ್ಬಿಡೋದು. ಯಾರು ಹಿಂದೆ ಮುಂದೆ ಯಾರೂ ಕೇಳಲ್ಲ. ಯಾರೋ ಗಂಡ ಹೆಂಡತಿ ಜಗಳ ಆಡೋದನ್ನ ಕ್ಲೀನಾಗಿ ತಗೊಬಂದು ಚಾನಲಲ್ಲಿ ಹಾಕಿರ್ತಾರೆ. ಯಾರು ರೈಟ್ಸ್ ಕೊಟ್ಟಿದ್ದು? ಗಂಡ ಹೆಂಡತಿ ಟು ಟು ಬಿ ಪರ್ಸನಲ್, ಅದು ಅವರ ತುಂಬ ಖಾಸಗಿತನದ ಹಕ್ಕು ಅದು. ಗಂಡ ಹೆಂಡತಿ ಜಗಳ ಆಡೋದನ್ನ ತಗೊಬಂದು ಕ್ಲೀನಾಗಿ ಚಾನಲ್ನ ತೋರಿಸ್ತಾರೆ ಅಂದ್ರೆ ಕೊಟ್ಟಿರೋರು ಯಾರು? ಎಷ್ಟು ಜನ ಡಿಫಮೇಷನ್ ಆಗ್ತಾರೆ ಗೊತ್ತಾ? ಎಲ್ಲ ಐವತ್ತು ಲಕ್ಷ ಒಂದು ಕೋಟಿ ಡಿಫಮೇಷನ್ ಆಗ್ತಾರೆ, ಹೋಗ್ತಾರೆ ಕಾಂಪ್ರಮೈಸ್ ಮಾಡ್ಕೋತಾರೆ, ಹೋಗ್ತಾರೆ ಕಾಂಪ್ರಮೈಸ್ ಮಾಡ್ಕೋತಾರೆ. ಪ್ರತಿಯೊಂದು ಚಾನಲ್ದು ಹಿಂಗೆ ಆಗ್ತಾ ಇರೋದು. ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಈಗ ಚಾನಲ್ಗೆ ಜೀ ಕನ್ನಡವನ್ನು ನಾವು ಯಾಕೆ ನೋಡ್ತೀವಿ, ಇಲ್ಲ ಸುವರ್ಣವನ್ನು ಯಾಕೆ ನೋಡ್ತೀವಿ? ಒಂದು ಎರಡು ಮೂರು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಹೆಸರು ಬೇಡ, ಅವಶ್ಯಕತೆ ಇಲ್ಲ. ಒಳ್ಳೆ ಕೊಡೋದ್ರಿಂದ ನಾವು ಎಂಟರ್ಟೈನ್ಮೆಂಟ್ ಅಂತ ಅದನ್ನು ತಗೋತೀವಿ. ಬಟ್ ಆದರೆ ನೀವು ಆ ಎಂಟರ್ಟೈನ್ಮೆಂಟ್ ಹೆಸರಲ್ಲಿ ಬರೀ ಡಬಲ್ ಮೀನಿಂಗೆ. ಈಗ ಬಿಗ್ ಬಾಸ್ ಶೋನಲ್ಲಿ ಈಗ ನಮ್ಮಲ್ಲಿ ಸೆನ್ಸಾರಲ್ಲೂ ಇದೆ, ಆಮೇಲೆ ಮತ್ತೊಂದು ಮತ್ತೊಂದು ಕಾನೂನು ಇದೆ, ಎಲ್ಲದರಲ್ಲೂ ಇದೆ. ಅಶ್ಲೀಲವಾಗಿ ಪ್ರಸಾರ ಮಾಡ್ತಾರೆ. ಇದು ಎಂಟರ್ಟೈನ್ಮೆಂಟ್ ಆಗುತ್ತಾ? ನೀವೇ ಯಾವ ಕಾನೂನಲ್ಲಿದೆ? ಹುಡುಗ ಹೆಂಡ್ತಿ ಜೊತೆ ಕುಂಡಿಸ್ಬಿಟ್ಟು ಕಿಸ್ ಮಾಡಿಸಿ ಹಗ್ ಮಾಡಿಸಿ ಅಂತ ಯಾವ ಕಾನೂನಲ್ರಿ ಇದೆ? ಅಫೆನ್ಸ್ ಆಗ್ತದದು.
ಸರ್, ಅಂದ್ರೆ ನೀವು ಹೇಳ್ತಿರೋದು ಸೀರಿಯಲ್ಗಳಲ್ಲಿ ಮಾಡಿದ್ರೆ ಅದು ಡ್ರಾಮಾ ಅನ್ಸುತ್ತೆ, ಬಟ್ ಇದು ರಿಯಾಲಿಟಿ ಶೋ, ಇಲ್ಲಿ ಮಾಡಬಾರ್ದು ಅನ್ನೋದ ನಿಮ್ಮ ಪ್ರಶ್ನೆ?
ಯಾವುದೇ ಶೋಗಳಲ್ಲಾಗಿರ್ಬೋದು ಅಸಂಬದ್ಧವಾಗಿ ಮಾಡೋ ಹಾಗಿಲ್ಲ. ಅಂದರೆ ಅದರಲ್ಲಿ ಏನಾಗುತ್ತೆ, ಅದು ಲೈಸೆನ್ಸ್ ಬರೋದು ಎಂಟರ್ಟೈನ್ಮೆಂಟ್ ಅಂತ. ಎಂಟರ್ಟೈನ್ಮೆಂಟ್ ಸಂಬಂಧಪಟ್ಟಂತೆ ಏನು ಬೇಕು ಮಾಡಬೇಕು ಅಷ್ಟೇ, ಮಾಡಬಾರ್ದನ್ನೆಲ್ಲ ಮಾಡಬಾರ್ದು. ಈಗ ಬಿಗ್ ಬಾಸ್ ಶೋ ಮಾಡಬಾರ್ದೇ ಮಾಡ್ತಾ ಇರೋದು. ಈಗ ದುಡ್ಡು ನಿಮ್ಮ ಹತ್ರ ಇಲ್ವಾ, ಯಾಕೆ ಶೋ ನಡೆಸ್ತೀರಾ? ಬಿಟ್ಟು ಬಿಡ್ರಿ. ಅಲ್ಲಿ ರಮಿಯಿಂದ ಪ್ರಯೋಜಕ ತಗೊಳ್ಳೋದು, ಇಲ್ಲಿ ಅದೇ ದುಡ್ಡನ್ನು ತಗೊಂಡೋಗಿ ಬಹುಮಾನವಾಗಿ ಗೆದ್ದಂಥ ವಿನ್ನರ್ಗೆ ಕೊಡ್ತಾರೆ. ಏನು ಉಪಯೋಗ ಇದೆ? ಬೇಡ, ಬಿಟ್ಟೆ ಬಿಡ್ರಿ. ದುಡ್ಡಿಲ್ಲ ಅಂದರೆ ಚಾನಲೇ ನಡೆಸ್ಬೇಡ್ರಿ, ದುಡ್ಡಿಲ್ಲ ಅಂದರೆ ಎಂಟರ್ಟೈನ್ಮೆಂಟೇ ಮಾಡಬೇಡ್ರಿ, ಶೋನೇ ನಡೆಸ್ಬೇಡ್ರಿ. ಬಿ ಏನು ಪ್ರಯೋಜನ ಇದೆ? ಈಗ ಸಾರ್ವಜನಿಕರಿಗೆ ನೋಡಿ, ಯಾವುದೋ ಒಂದು ನಾಲ್ಕೈದು ಸೀರಿಯಲ್ ಬರ್ತವೆ, ಹೆಣ್ಮಕ್ಳು ಯಾಕೆ ಗೊತ್ತಾ ಕೂತ್ಕೊಂಡು ನೋಡ್ತಾರೆ? ಎಂಟರ್ಟೈನ್ಮೆಂಟ್ ಅದು.
ಅರ್ಧ ಅರ್ಧ ಅವರು, ಒನ್ ಅನ್ ಅವರು. ಈಗ ನಾವು ಭಗವದ್ಗೀತೆ, ರಾಮಾಯಣ, ಕೃಷ್ಣಂದು ರಾಮ ಎಲ್ಲ ಬರ್ತದಲ್ಲ, ಅದ್ಭುತವಾದ ಮೆಸೇಜಸ್ ಅದು. ಒಳ್ಳೆ ಮೆಸೇಜ್ಗಳು ಬರ್ತದೆ. ಎಂಥ ಮೆಸೇಜ್, ಜನ ಹೇಗೆ ಬದುಕಬೇಕು, ಹೇಗೆ ಬಾಳ್ಬೇಕು, ಸಮಾಜ ಏನು, ಭಗವಂತ ಏನು, ನಮ್ಮ ಜೀವನ ಏನು, ಎಷ್ಟು ಚೆನ್ನಾಗಿದೆ ಅಲ್ವಾ ಶೋಗಳು ಎಲ್ಲ ನೋಡ್ತೀರ ನೀವು. ಆ ಈ ಇದೆಲ್ಲ ಬರ್ತದಲ್ಲ, ಒಂದು ಅಶ್ಲೀಲತೆ ಬರಲ್ಲ ರೀ. ಒಂದು ತೋರಿಸಿ ನಂಗೆ ನೋಡೋಣ. ಅವೆಲ್ಲ ಏನಾಗುತ್ತೆ ಗೊತ್ತಾ, ಸಮಾಜವನ್ನ ಬದಲಾವಣೆ ಮಾಡುವಂತಹ ಸೋಷಿಯಲ್ ಅವೇರ್ನೆಸ್ ಧಾರಾವಾಹಿಗಳು. ಅಂದ್ರೆ ಇದರಲ್ಲಿ ಟಿ ಆರ್ ಪಿ ಇದೆ. ಇದನ್ನ ಕಂಟೆಂಟ್ ಏನು ಗೊತ್ತಾ, ಜನಗಳನ್ನ ನಮಗೆ ನಾವು ತಿಳ್ಕೊಳ್ಳೋವಂಥದ್ದು. ಬಿಗ್ ಬಾಸ್ ಏನು ಅಂದ್ರೆ ಕಂಟೆಂಟಲ್ಲಿ ನಮಗೆ ನಾವು ಏನು ತಿಳ್ಕೊಬೇಕು, ನಾನು ಏನು, ನನ್ನ ಶಕ್ತಿ ಏನು, ನನ್ನ ಬುದ್ಧಿಮಟ್ಟ ಏನು, ಇವನ್ನೆಲ್ಲ ಪ್ರಶ್ನೆ ಮಾಡಿ ನನಗೆ ನಾನು ಪ್ರಶ್ನೆ ಮಾಡಿಕೊಳ್ಳುವಂಥ ಒಂದು ಪ್ರೋಗ್ರಾಮ್ ಅದು. ಇದರಲ್ಲಿ ಎಷ್ಟು ಚೆನ್ನಾಗಿ ಬದಲಾವಣೆ ಮಾಡ್ಬೋದು ಸಮಾಜವನ್ನು.
ಸರ್, ಈಗ ಬಿಗ್ ಬಾಸ್ ಇಂದ ಇನ್ನೊಂದಿದೆ ಅಂದ್ರೆ ಬರೀ ಕೇಸ್ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ಆ, ಕೊಲೆ, ಹಗರಣ ಅಥವಾ ಕಿಡ್ನಾಪು, ಮತ್ತೆ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದನ್ನ ಬಿಟ್ಟು ಆ, ಜನಗಳಿಗೆ ಒಂದು ತಪ್ಪು ಸಂದೇಶ ಕೊಡ್ತಾ ಇರ್ತಕ್ಕಂಥವ್ರನ್ನೇ ಜಾಸ್ತಿ ಬಿಗ್ ಬಾಸ್ ನಲ್ಲಿ ಸೇರಿಸ್ಕೊಂತ ಇರ್ತಕ್ಕಂಥದ್ದು.
ಖಂಡಿತ ಅದ್ಭುತವಾದ ಕ್ವಶನ್ ನೋಡಿ.
ಹ್ಮ್ ಹ್ಮ್
ನಾನು ಮೊದಲೇ ಹೇಳ್ದೆ ನಿಮಗೆ, ಯಾರು ಒಬ್ಬ ಡಾಕ್ಟ್ರು, ಇಂಜಿನಿಯರ್ಸು, ಲಾಯರ್ಸು, ಮತ್ತೊಂದು ಮಗದೊಂದು ನಾಕತಾ ಇಲ್ಲ ಅಲ್ಲಿ.
ಹ್ಮ್
ಅದ್ಯಾರೋ ನಾನು ನೋಡ್ತಾ ಇದ್ದೀನಿ, ಬರೀ ಯಾರು ಕೇಸಲ್ಲಿ ಇರೋವಂಥದ್ದು. ನಮ್ಮ ಸ್ನೇಹಿತರು ಹೇಳೋದು, ಅವ್ರು ಯಾರೋ ಕಂಟೆಸ್ಟೆಂಟ್ ನಾಲ್ಕೈದು ಕೇಸ್ ಇದೆಯಂತೆ. ಈ ರೌಡಿ ಶೀಟರ್ಗಳನ್ನೆಲ್ಲ ಕರ್ಕೊಂಡೋಗಿ ಬಿಗ್ ಬಾಸ್ ಅಲ್ಲಿ ಏನು ಮಾಡ್ತೀರಾ? ಎಂಟರ್ಟೈನ್ಮೆಂಟ್ ಅಲ್ವಾ? ರೌಡಿ ಶೀಟರ್ನ ಯಾಕೆ ಸೇರಿಸ್ತಾ ಇರ್ತೀರಾ? ಅವ್ರು ಯಾರೋ ಒಬ್ರು ಇನ್ಸ್ಟಾಗ್ರಾಮಲ್ಲಿ ಬರ್ತಾರಲ್ಲ ಎಲ್ಲ, ಏ ಅವರು ಹೆಣ್ಣು ಕುಲಕ್ಕೆ ಅಪಮಾನ. ಅವರು ಅವ್ರ ಕಂಟೆಂಟ್ ಏನಾದ್ರು ನೋಡ್ಬಿಟ್ರೆ ಈ ಸುಸಂಸ್ಕೃತ ಸಮಾಜದ ಹೆಣ್ಮಕ್ಳು ಇರ್ತಾರಲ್ಲ, ನೇಣಾಕ ಸತ್ತೋಯ್ತಾರೆ ಅವರು. ಯಾರೋ ನಮ್ಮ ಸಮಾಜ ಹೇಗಿದೆ ಅಂದ್ರೆ, ಯಾರು ಸಂಪ್ರದಾಯ ಹೆಣ್ಮಕ್ಳು ಇರ್ತಾರಲ್ಲ, ಯಾರೋ ಬಂದು ಏನಾರು ಅಂದ್ಬಿಟ್ರೆ ಒಂದ್ ವಾರ ಊಟ ಮಾಡಲ್ಲ ಕಣ್ರಿ. ಇದು ಸತ್ಯ, ಇದು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇರುವಂತದ್ದು.
ಹೌದು.
ಅವ್ರು ಯಾರೋ ಬರ್ತಾರೆ, ಒಂದಷ್ಟು ಜನ ಬರ್ತಾರೆ, ಅವ್ರದ್ದೇನಾರು ಅವ್ರು ಒಂದು ಪೋಸ್ಟು ಅಥವಾ ಒಂದು ವಿಡಿಯೋ ಹಾಕ್ತಾರ, ರೀಲ್ಸ್ ಹಾಕ್ತಾರಲ್ಲ, ಬಾಯಿಗೆ ಬಂದಂಗೆ ಬಂದಿರ್ತದ್ರಿ. ಅದು ಒಂದ್ ಹತ್ತು ಕಂಟೆಂಟ್ ನೋಡ್ಬಿಟ್ರೆ ಸೀದಾ ಹೋಗ್ಬಿಟ್ಟು ಫ್ಯಾನ್ ತಲೆ ಕೊಡ್ಬೇಕು, ಆ ತರ ಕಂಟೆಂಟ್ಗಳು ಹಾಕಿರ್ತಾರೆ.
ಹ್ಮ್ ಹ್ಮ್ ಹೌದು.
ಅಂಥವನ್ನ ತಗೊಂಡೋಗಿ ಬಿಗ್ ಬಾಸ್ ಅಲ್ಲಿ ಹಾಕೊಳ್ಳುವಂಥದ್ದು. ಅವ್ರು ಯಾರೋ ಒಂದಷ್ಟು ಲೇಡಿ ಕಂಟೆಸ್ಟೆಂಟ್ ಇದ್ದಾರೆ. ನಾನು ಹೇಳದ್ನಲ್ಲ, ಹೆಣ್ಣು ಕುಲಕ್ಕೆ ಅಪಮಾನ ಮಾಡುವಂತ ಕಂಟೆಸ್ಟೆಂಟ್ ತಗೊಬಂದು ಬಿಗ್ ಬಾಸ್ಗೆ ಹಾಕೋದು.
ಹ್ಮ್ ಹ್ಮ್
ಯಾರು ತುಂಬಾ ಚೆನ್ನಾಗಿ ಬಿಚ್ಚು ತೋರಿಸ್ತಾರೆ ಬಟ್ಟೆನ, ಯಾರು ಚೆನ್ನಾಗಿ ಅಶ್ಲೀಲವಾಗಿ ನಡ್ಕೋತಾರೆ ಸಮಾಜದಲ್ಲಿ, ಅಂತ ಹೆಣ್ಣು ಮಕ್ಕಳು ಬಿಗ್ ಬಾಸ್ ಕಂಟೆಸ್ಟೆಂಟ್ ಇವತ್ತು. ಇಂಥವ್ರಿಂದ ಸಮಾಜಕ್ಕೆ ಏನು ನೋಡೋಣ. ಈಗ ಒಂದಷ್ಟು ಜನ ಕ ಇದರಲ್ಲ, ಏನು ಸ್ಪರ್ಧಿಗಳು ಅಂತಂತೀವಲ್ಲ, ಜನ ಸಮಾಜದಲ್ಲಿ ನೀವು ಮೈಕ್ ಇಟ್ಕೊಂಡು ಹಿಂಗ್ ಒಂದು ರೌಂಡ್ ಹಾಕ ಬನ್ನಿ, ಒಬ್ಬೇ ಒಬ್ಬನ ಹತ್ರ ಅವರಿಂದ ಏನಾದ್ರು ಒಂದು ಉಪಯೋಗ ಇದೆ, ಒಂದು ಒಳ್ಳೆ ಕಂಟೆಂಟ್ ತಗೊಬನ್ನಿ ನೋಡೋಣ ಏನಿದೆ ಇಂಥವ್ರಿಂದ ಸಮಾಜಕ್ಕೆ. ಅವರೆಲ್ಲ ಯಾವುದೋ ಜಾತಿ ಧರ್ಮದ ಆಧಾರದಲ್ಲಿ ಹೊಡೆದಾಡ್ತಾರಲ್ಲ, ಅಂಥವ್ರು ಕಂಟೆಸ್ಟೆಂಟ್.
ಇನ್ನೊಬ್ಬ ಯಾವನೋ ಅವರು ಈ ಫೀಲ್ಡಲ್ಲಿ ಎಲ್ಲವ್ರೆ, ಯಾವ ಮೂಲೆಯಲ್ಲವ್ರೆ ಅಂತ ಯಾರೂ ಗೊತ್ತಿಲ್ಲ ಬಿಗ್ ಬಾಸಲ್ಲಿ. ಅವ್ರನ್ನೆಲ್ಲ ತಗೊಂಡೋಗಿ ಶೋ ಮಾಡೋದು. ಈ ಒಂದಷ್ಟು ಜನ ಇದಾರಲ್ಲ, ನೀವು ಬಿಗ್ ಬಾಸ್ಗೆ ಬಂದಿದ್ದಕ್ಕಷ್ಟೇ ಅವರು ಗೊತ್ತಾಗಿದ್ದು ನಿಮಗೆ. ಇದು ಬಿಟ್ಟು ಈ ಹಿಂದೆ ಏನು ಹೋರಾಟಗಳನ್ನು ಮಾಡಿದ್ರು ಅವರು, ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವ್ರು, ಏನಾದ್ರು ಗೊತ್ತಾ ನಿಮಗೆ? ಬಿಗ್ ಬಾಸ್ಗೆ ಬಂದ ಮೇಲೆ ಅವನೊಬ್ಬ ಇದಾನಂತೆ, ಅವರೊಬ್ರು ಇದಾರಂತೆ, ಇವಳೊಬ್ಳು ಇದಾರಂತೆ ಅಂತ ಗೊತ್ತಾಗತ್ತೆ ಹೊರತು ಅವರಿಂದ ಸಮಾಜಕ್ಕೆ ಒಂದು ನಯಾ ಪೈಸದ ಉಪಯೋಗ ಇಲ್ಲ. ಬಿಗ್ ಬಾಸ್ ಶೋ ಅದಕ್ಕೆ ನಾನು ಹೇಳ್ತಾ ಇರೋದು ತುಂಬ ವರ್ಸ್ಟ್ ಶೋ. ಜಾತಿ ಧರ್ಮದ ಮೇಲೆ ಕಿತ್ತಾಡುವಂಗೆ ಮಾಡ್ತಾರೆ. ಯಾವುದೋ ಲೋಫರ್ಗಳನ್ನು ತಗೊಬಂದ್ಬಿಟ್ಟು ಸ್ಪರ್ಧಿಗಳನ್ನಾಗಿ ಮಾಡ್ತಾರೆ, ಕಿತ್ತಾಡಿಸ್ತಾರೆ, ಹೊಡೆದಾಡಿಸ್ತಾರೆ. ಈ ಎಲ್ಲ ಸ್ಪರ್ಧಿಗಳ ಹೆಸರಿನಲ್ಲಿ ಕ್ಲೀನಾಗಿ ಟಿ ಆರ್ ಪಿಯನ್ನು ಮಾಡಿಕೊಂಡು ಅವರು ದುಡ್ಡನ್ನು ಮಾಡ್ಕೊಳ್ಳುವಂಥ ಪ್ರೋಗ್ರಾಮನ್ನು ಮಾಡ್ಕೊಳ್ತೀವಿ.